Hi, good afternoon. My name is Shweta. Sauparnika makeup ಸ್ಟುಡಿಯೋಯಿಂದ ಮಾಡೆಲಾಗಿ ಬಂದಿದ್ದೀನಿ ನಾನು. ಇಲ್ಲಿರೋ ಸ್ಟೂಡೆಂಟ್ಸ್ ಕಲ್ತಿರೋರು ಮೇಕವ್ ಮೇಕ್ ಓವರ್ ಮಾಡಿದ್ದಾರೆ. ವನಿತಾ ಯೋಗೀಶ್ ಅಂತ ಮೇಕ್ ಓವರ್ ಮಾಡಿರೋದು. ನಿಮ್ಮ ಮದುವೆ ಅಥವಾ ರಿಸೆಪ್ಷನ್ನು, ಎಂಗೇಜ್ಮೆಂಟು, ಏನೇ ಒಂದು ಫಂಕ್ಷನ್ ಇದ್ದರೂ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ಸೊ ನೀವು ಇವ್ರ ಹತ್ರ ಮೇಕಪ್ ಮಾಡಿಸ್ಕೋಬೋದು. ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಉದಾಹರಣೆಗೆ ನಾವೇ ಇದ್ದೀವಿ ಇಲ್ಲಿ ಎಕ್ಸಾಂಪಲ್ ಆಗಿ, ಫಾರ್ ಎಕ್ಸಾಂಪಲ್.
ಮೊಬೈಲ್
ಎಲ್ರಿಗೂ ನಮಸ್ಕಾರ. ನಾನು ಮಾಡೆಲ್ ಆಗಿ ಮೇಕಪ್ ಮಾಡ್ಕೊಂಡಿದ್ದು ಸೌಪರ್ಣಿಕ ಮೇಕಪ್ ಸ್ಟುಡಿಯೋಯಿಂದ. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ಆ್ಯಕ್ಚುಲಿ ನ್ಯಾಚುರಲಾಗಿ ಗ್ಲೋ ಆಗಿ ಸೂಪರ್ಬಾಗಿ ಬಂದಿದೆ. ನೀವೇ ನೋಡ್ತಿದ್ದೀರಾ. ನಾನು ಮಾ ಪಾರ್ಟ್ ಹಾಕಿರೋದು ಬೆಂಗಾಲಿ ಬ್ರೈಡಲ್ಲು. ಬಟ್ ಎಲ್ಲ ಥರದ ಮೇಕಪ್ಪು ಮಾಡ್ತಾರೆ. ಬರ್ತ್ಡೇಸ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಸೀಮಂತ, ಎಲ್ಲ ಥರದ ವಿಡಿಯೋ, ಎಲ್ಲ ಥರದ ಮೇಕಪ್ಸು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿಸ್ಕೊಳ್ಳಿ. ತುಂಬ ನ್ಯಾಚುರಲಾಗಿ ಮಾಡ್ತಾರೆ. Thank you.
ನೀವೀಗ ಮಾಡಿಸ್ಕೊಂಡ್ರೆ ನಿಮಗೇನು ಅನ್ನಿಸ್ತಾ ಇದೆ?
ತುಂಬ ನ್ಯಾಚುರಲಾಗಿ ಫೋಟೋಸ್ ಎಲ್ಲ ತುಂಬ ನ್ಯಾಚುರಲಾಗಿ ಬಂದಿದೆ, ಖುಷಿ ಆಗ್ತಿದೆ. ಹುಡುಗಿರಂದರೆ ಫೋಟೋಸ್ ಬಂದರೆ ಚ ನ್ಯಾಚುರಲಾಗಿ ಬಂದರೆ ಇನ್ನೂ ತುಂಬ ಖುಷಿಯಾಗಿರುತ್ತೆ.
Thank you.
Thank you.
ಎಲ್ಲೂ ಮಾಡಿಲ್ಲ ಅವಳು.
Yes, ma'am, rolling. Okay, thank you.